ಎಲ್ಲ ಗೌರವಾನ್ವಿತ ಯಜಮಾನರುಗಳೇ, ಮುಖಂಡರುಗಳೇ ಹಾಗೂ ಬಂಧುಗಳೇ, ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ನಡೀತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾಗಿ ಕಮಲದ ಗುರುತಿಗೆ ಎಸ್ ಬಾಲರಾಜ್ ಅವರು ಸ್ಪರ್ಧೆ ಮಾಡಿದ್ದಾರೆ. ಬಾಲರಾಜ್ ಅವರಿಗೆ ನಿಮ್ಮೆಲ್ಲರ ಅತ್ಯಮೂಲ್ಯವಾದಂತ ಮತಗಳನ್ನ ನೀಡಿ ಅತಿ ಹೆಚ್ಚಿನ ಮತದ ಅಂತರದಿಂದ ಅವ್ರನ್ನ ಗೆಲ್ಸ್ಕೊಡ್ಬೇಕು ಅಂತ ಕೇಳ್ಕೊಳ್ಳಿಕ್ಕೆ ನಾವು ಇಲ್ಲಿ ಬಂದಿದ್ದೀವಿ. ಬಂಧುಗಳೇ, ಒಂದ್ ಎರಡು ಮೂರು ಅಂಶಗಳನ್ನ ಹೇಳ್ತೀನಿ, ಇದನ್ನ ಮನೇಲಿ ಕೂತ್ಕೊಂಡು ಯೋಚನೆ ಮಾಡಿ, ನಿಮ್ ಸ್ನೇಹಿತರ ಜೊತೆನೂ ಚರ್ಚೆ ಮಾಡಿ. ಬಾಲರಾಜು ಮತ್ತು ಕಾಂಗ್ರೆಸ್ ಅಭ್ಯರ್ಥಿ ಇವರಿಬ್ಬರಲ್ಲಿ ಯಾರು ಬೆಸ್ಟ್ ನೋಡಿ, ಯಾರು ಬೆಸ್ಟ್ ಇದ್ದಾರೆ ಅವ್ರನ್ನ ಆಯ್ಕೆ ಮಾಡಿ. ಬಾಲರಾಜು ಬೆಳಿಗ್ಗೆ ಆರು ಗಂಟೆಗೆ ಎದ್ದು ಜನರ ಕಷ್ಟ ಸುಖಕ್ಕೆ ಸ್ಪಂದಿಸ್ತಾರೆ. ಕಾಂಗ್ರೆಸ್ ಅಭ್ಯರ್ಥಿ ಮೂರು ಗಂಟೆಗೆ ಎದ್ದೇಳ್ತಾರಂತೆ. ಯಾರು ಬೇಕು ನಿಮ್ಗೆ ಆಯ್ಕೆ ಮಾಡಿ, ಚಾಯ್ಸ್ ನಿಮ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದೇನು ಅಂದ್ರೆ, ವಿಧಾನಸಭೆಗೆ ಲೋಕಸಭೆಗೆ ಬೆಸ್ಟ್ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿ, ನಿಮ್ ಕಷ್ಟ ಸುಖನೆಲ್ಲ ಅವರು ನೋಡ್ತಾರೆ, ಯೋಚನೆ ಮಾಡಿ ಆಯ್ಕೆ ಮಾಡಿ. ಎರಡನೇದು, ಬಾಲರಾಜ್ ಇವತ್ತು ಏನಾದ್ರೂ ನೀವೇನ ನನಗೆ ಹಂಗೆ ಮೋಸ ಮಾಡಿ ಸೋಲ್ಸ್ಬಿಟ್ರಿ, ಹಂಗೆ ಈ ಬಾಲರಾಜನ ಸೋಲ್ಸಿದ್ರೆ ಫುಟ್ಪಾತ್ ಅಲ್ಲಿ ನಿಂತ್ಕೋತಾನೆ. ಕಾಂಗ್ರೆಸ್ ಅಭ್ಯರ್ಥಿ ಸೋತ್ರೆ ಅವರಪ್ಪ ಮಂತ್ರಿ ಆಗಿದ್ದಾರೆ, ಅವನು ಬದುಕು ಕಟ್ಕೋತಾನೆ. ಯಾರನ್ನ ಕಳಿಸ್ಬೇಕು ಪಾರ್ಲಿಮೆಂಟ್ಗೆ ಅಂತ ಯೋಚನೆ ಮಾಡಿ. ಮೂರನೇ ಅಂಶ, ನಮ್ಮ ಎಸ್ ಸಿ ಬೀದಿಗಳಿಗೆ ಬಂದು ಕಾಂಗ್ರೆಸ್ನವರು ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಸಂವಿಧಾನ ಬದಲಾಯಿಸ್ಬಿಡ್ತಾರೆ ಅಂತ. ಇಲ್ಲಿ ಪ್ರಜ್ಞಾವಂತರಿದ್ದೀರಿ, ದಯಮಾಡಿ ಯೋಚನೆ ಮಾಡಿ. ಸಂವಿಧಾನವನ್ನ ಪ್ರತಿ ವರ್ಷ ಬದಲಾಯಿಸಕ್ಕೆ ಟೆಕ್ಸ್ಟ್ ಬುಕ್ ಅದು. ಕಾಂಗ್ರೆಸ್ನವರು ಏನ್ ನಮ್ ಏನ್ ನಂಬ್ಕೊಂಡಿದ್ದಾರೆ ಅಂದ್ರೆ, ಒಂದ್ ಸುಳ್ಳನ್ನ ನೂರ್ ಸತಿ ಹೇಳ್ಬಿಟ್ರೆ ಸತ್ಯ ಆಗತ್ತೆ ಅಂತ. ಅದನ್ನೇ ನಾವು ನಮ್ ಕೇರಿಲಿ ಜಗ್ಲಿ ಮೇಲೆ ಕುತ್ಕೊಂಡು ಮಾತಾಡ್ತೀವಿ, ಅವ್ರು ಬಂದ್ಬಿಟ್ರೆ ಸಂವಿಧಾನ ಬದಲಾಗ್ಬಿಡುತ್ತಂತೆ, ಸ್ಕಾಲರ್ಶಿಪ್ ಕೊಟ್ಟದಂತೆ. ಇದು ಮಾತೇನ್ರಿ ಇದು? ನಂಬೋದ ಇದನ್ನ? ನರೇಂದ್ರ ಮೋದಿಜಿ ಅವರು ಹೇಳಿದ್ದಾರೆ, ಪ್ರಧಾನಮಂತ್ರಿಗಳು ಹೇಳಿರೋದು, ನರೇಂದ್ರ ಮೋದಿ ಅಲ್ಲ, ಸಾಕ್ಷಾತ್ ಅಂಬೇಡ್ಕರೇ ಬಂದ್ರು ಈ ಸಂವಿಧಾನವನ್ನ ಬದಲಾವಣೆ ಮಾಡಕ್ ಆಗಲ್ಲ.
ಇವ್ರಿಗೆ ಒಂಚೂರು ನಾಚಿಕೆ ಇಲ್ದೆ ಎಗ್ಗಿಲ್ದೆ ಸುಳ್ಳು ಸುಳ್ಳನ್ನೇ ಹೇಳ್ತಾರೆ ಕಾಂಗ್ರೆಸ್ನವರು. ನಂಬೋದ ನೀವು ಅದನ್ನ? ಹರಿಹರ ಬ್ರಹ್ಮ ಬಂದ್ರೂ ಸಂವಿಧಾನ ಬದಲಾವಣೆ ಆಗಲ್ಲ. ಇದು ಸತ್ಯ, ಎದುರುಗಡೆ ಇರೋ ಸೂರ್ಯನಷ್ಟೇ ಸತ್ಯ ಇದು. ದಯಮಾಡಿ ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ, ಅವರ ಸುಳ್ಳುಗಳನ್ನ ನಂಬೇಡಿ. ಸಂವಿಧಾನ ವಿರೋಧಿಗಳು ಅಂತ ಮಾತಾಡ್ತಾರೆ ಬಿಜೆಪಿ ಅವ್ರನ್ನ. ನಾನು ಹೇಳ್ತೀನಿ, ಸಂವಿಧಾನಬದ್ಧವಾಗಿ ಎಸ್ ಸಿಗಳ ಅಭಿವೃದ್ಧಿಗೆ, ಎಸ್ ಟಿಗಳ ಅಭಿವೃದ್ಧಿಗೆ ಕೊಟ್ಟಿರ್ತಕ್ಕಂಥ ಸಿದ್ದರಾಮಯ್ಯನವರು. ಇದೇ ನಿಮ್ ಕಾಂಗ್ರೆಸ್ ಅಭ್ಯರ್ಥಿ ಇದಾರಲ್ಲ, ಅವರಪ್ಪ ಮಾದೇವಪ್ಪ ಕೊಟ್ಟಿರೋದು ಇಪ್ಪತ್ತೈದು ಸಾವಿರ ಕೋಟಿ ಎಸ್ ಸಿ ಎಸ್ ಟಿಗಳಿಗೆ ಇರ್ತಕ್ಕಂಥ ಅಭಿವೃದ್ಧಿ ಹಣವನ್ನ
ಮನೇಲಿ ಗಿಡ
ಗ್ಯಾರಂಟಿಗಳು ಕೊಟ್ಟಿದ್ದಾರೆ.
ಮನೇಲಿ ಗಿಡ ಹಾಕಿರು ಬಿಡಿ ಸ್ವಾಮಿ.
ಗ್ಯಾರಂಟಿಗಳು ಸಾಮಾನ್ಯ ಯೋಜನೆಗಳು, ವಿಶೇಷ ಘಟಕ ಯೋಜನೆ ಅಲ್ಲ, ದಲಿತರ ಅಭಿವೃದ್ಧಿ ಯೋಜನೆ ಅಲ್ಲ ಗ್ಯಾರಂಟಿ. ಒಕ್ಕಲಿಗರಿಗೂ ಎರಡ್ ಸಾವಿರ ಕೊಡ್ತಾರೆ, ಎಸ್ ಸಿಗಳಿಗೂ ಎರಡ್ ಸಾವಿರ ಕೊಡ್ತಾರೆ. ವಿಶೇಷ ಏನಿದ್ರಲ್ಲಿ? ನಮ್ ದುಡ್ಡು ತಗೊಂಡಿದೀವಿ ಅಂತ ನಾಲ್ಕು ಸಾವಿರ ಕೊಡ್ತಾ ಇದಾರೆ ನಮ್ಗೆ. ಇದೆಲ್ಲ ಕಾಮನ್ ಸೆನ್ಸ್ ಅಲ್ವೇನ್ರಿ? ಸಾಮಾನ್ಯರು ಯೋಚನೆ ಮಾಡ್ಬೇಕಾಗಿರೋ ವಿಚಾರ ಅಲ್ವಾ ಇದು? ಸಂವಿಧಾನ ವಿರೋಧಿ ಆಡಳಿತ ನಡೆಸ್ತಾ ಇರೋದು ಕಾಂಗ್ರೆಸ್ ಪಕ್ಷ, ಸಿದ್ದರಾಮಯ್ಯ, ಭಾರತೀಯ ಜನತಾ ಪಾರ್ಟಿ ಅಲ್ಲ. ಇವತ್ತು ನಿನ್ನೆ ಮಧ್ಯಪ್ರದೇಶದಲ್ಲಿ ಮಾತಾಡಿದ್ದಾರೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು, ಸಂವಿಧಾನ ಬದಲಾಯಿಸ್ತಾರೆ ಅಂತ ಹೇಳಿ ಜನರಿಗೆ ತಪ್ಪು ತಪ್ಪು ಸಂದೇಶ ಕೊಡ್ತಾ ಇದ್ದಾರೆ, ಇವರು ಸಂವಿಧಾನ ವಿರೋಧಿಗಳು ಅಂತ ಹೇಳಿದ್ದಾರೆ. ಇದು ಮೂರು ಅಂಶಗಳನ್ನ ಗಮನದಲ್ಲಿಟ್ಟುಕೊಂಡು ಕೆಲಸ ಮಾಡಿ, ಯೋಚನೆ ಮಾಡಿ. ಇನ್ನೂ ಸಮಯ ಇದೆ, ಇಪ್ಪತ್ತಾರನೇ ತಾರೀಕು. ಇಲ್ಲಿ ನಿಂತಿರೋರೆಲ್ಲ ನಿಮ್ ನಿಮ್ ಮನೇಲಿ ಹೇಳಿ, ನಿಮ್ ಫ್ರೆಂಡ್ಸ್ ಹೇಳಿ, ನಿಮ್ ರಿಲೇಟಿವ್ಸ್ ಹೇಳಿ, ಬಾಲರಾಜ್ ಅವ್ರನ್ನ ಬೀದಿಲಿ ನಿಲ್ಸ್ಬೇಡಿ. ಯಾವ್ದೋ ಸಣ್ಣ ಸಣ್ಣ ಟೇಬಲ್ಗೆ ಬೀದಿಲಿ ನಿಲ್ಸ್ಬಿಡ್ಬೇಡಿ ಅವ್ರನ್ನ. ಕಾಂಗ್ರೆಸ್ ಅಭ್ಯರ್ಥಿ ಸೋತ್ರೆ ವಿಧಾನಸೌಧದಲ್ಲಿ ಇರ್ತಾನೆ ಅವ್ರ ಅಪ್ಪನ ಜೊತೆ. ಬಾಲರಾಜ್ ಎಲ್ಗೋಗ್ಬೇಕು ಸೋತ್ರೆ? ಅದೇನು ಮಿನಿಸ್ಟರ್ ಮನೆಗೆ ಕೊಡ್ಬೇಕ ಎಲ್ಲನೂ? ಇದೇನು ಬಾಬಾ ಸಾಹೇಬ್ರು ನಮ್ಗೆ ಹೇಳ್ಕೊಟ್ಟಿರೋದು? ದಯಮಾಡಿ ಕೈ ಜೋಡಿಸಿ ಮನವಿ ಮಾಡ್ತೀನಿ, ಜೆಡಿಎಸ್ ಪಕ್ಷದ ಎಲ್ಲ ಮುಖಂಡರುಗಳು, ಮತದಾರರು, ಇಡೀ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಒಂದೂವರೆ ಲಕ್ಷ ಒಕ್ಕಲಿಗ ಸಮಾಜದವರು ಒಂದು ಓಟ್ ತಪ್ಪಿಸದೆ ಬಾಲರಾಜುಗೆ ಹಾಕ್ತಾರೆ.
ನಾವೇನ್ ಮಾಡ್ಬೇಕು ದಲಿತರು ಯೋಚನೆ ಮಾಡಿ. ಏನೂ ಇಲ್ಲ. Who is the best? ಯಾರು ಬೆಸ್ಟ್, ಯಾರು ಉತ್ತಮರು, ಯಾರು ಒಳ್ಳೆ ಒಳ್ಳೆ ಗುಣಗಳನ್ನ ಇಟ್ಕೊಂಡಿದ್ದಾರೆ ಅವ್ರನ್ನ ಆಯ್ಕೆ ಮಾಡಿ. ಕೂತ್ಕೊಂಡು ಮನೆಯಲ್ಲಿ ಕಂಪೇರ್ ಮಾಡಿ. ನಿಮಗೆ ಬಾಬಾ ಸಾಹೇಬ್ರು ನಿಮ್ಮ ಒಳಗಡೆ ಮಾತಾಡ್ತಾರೆ, ಏನಂತ ಮಾತಾಡ್ತಾರೆ ಅಂದ್ರೆ ಬಾಲರಾಜ್ is the best ಅಂತ ಹೇಳ್ತಾರೆ. ಯೋಚನೆ ಮಾಡಿ, ತೀರ್ಮಾನ ಮಾಡಿ. ನಿಮ್ಮ ಆತ್ಮಕ್ಕೆ ಬಿಟ್ಟಿದೀವಿ ನಾವು, ಯೋಚನೆ ಮಾಡಿ. ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಬಾಲರಾಜ್ ಅವರು ಕಮಲದ ಗುರುತಿಗೆ ನಿಂತಿದ್ದಾರೆ. ಜೆಡಿಎಸ್ ನ ಸನ್ಮಾನ್ಯ ದೇವೇಗೌಡರು, ಸನ್ಮಾನ್ಯ ಕುಮಾರಸ್ವಾಮಿ ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಗೆಲುವಿನ ಹತ್ತತ್ರ ಹೋಗಿದ್ದಾರೆ. ನೀವೆಲ್ಲ ಮನ್ಸು ಮಾಡಿದ್ರೆ ಒಂದ್ ಲಕ್ಷ ಲೀಡಲ್ಲಿ ಬಾಲರಾಜನ ಗೆಲ್ಸ್ಬೋದು. ಏನ್ ಮಾಡ್ತೀರಿ? ಹಲೋ, ಏನ್ ಮಾಡ್ತೀರಿ? ನಿಮ್ಮ ಓಟು ಯಾರಿಗೆ? ನಿಮ್ಮ ಓಟು ಯಾರಿಗೆ? ಯಾವ ಗುರುತಿಗೆ? ಯಾವ ಗುರುತಿಗೆ? ಜೈ ಭೀಮ್.